ಒಂದು ಸ್ವಲ್ಪ ನಿಂಬೆಹಣ್ಣು ಇಟ್ಕೊಂಡ್ಬಿಟ್ರೆ ಮಾತ್ರ ಇನ್ನೂ ನೆಕ್ಸ್ಟ್ ಲೆವೆಲ್ ಇರುತ್ತೆ ಗುರು, ನಿಂಬೆಹಣ್ಣು ಜೊತೆ ತಿನ್ಬಿಟ್ರೆ ಮಾತ್ರ. So hi hello everyone, welcome back to Thaja street food. ನಾವು ಇವತ್ತು ಒಂದೊಳ್ಳೆ Kabab ತಿನ್ನೋದಕ್ಕೆ ಬಂದಿದ್ದೀವಿ. ನಿಮ್ಗೆ ಗೊತ್ತು, ಎಲ್ಲ ಏರಿಯಾದಲ್ಲೂ ಯಾವುದೇ ಏರಿಯಾಗೆ ಹೋದ್ರೂ ಒಂದು ಫೇಮಸ್ Kabab ಅಂಗಡಿ ಒಂದು ಇದ್ದೇ ಇರುತ್ತೆ. ಸೊ ಅದೇ ಥರ ಹೆಗ್ನಳ್ಳಿ ಕ್ರಾಸಲ್ಲಿ, ಹೆಗ್ನಳ್ಳಿಯಲ್ಲಿ ಆ್ಯಕ್ಚುಲಿ ಮೋಹನ್ ಥಿಯೇಟ್ರ್ ಇದೆಯಲ್ಲ, ಅದ್ರ ಅಪೋಸಿಟಲ್ಲಿ VM Kabab Karbar ಅಂದ್ಬಿಟ್ಟು ಒಂದು ಹೋಟೆಲು ಒಂದು 6-7 ವರ್ಷದಿಂದ ಇರುವಂಥದ್ದು. ಸುತ್ತಮುತ್ತ ಜನಕ್ಕೆ Kabab ಅಂದರೆ ಇಲ್ಲಿಗೆ ಬರ್ತಾರೆ. ಇಲ್ಲಿ ನಿಮಗೆ ಒಂಥರ ಎರಡು ಥರ Kabab ಅಲ್ಲ ಗುರು, 5-6 ಥರ Kabab ಸಿಗುತ್ತೆ. ಸೊ ಯಾವ್ಯಾವ Kabab ಸಿಗುತ್ತೆ ಅಂತ ಒಳಗಡೆ ಹೋಗ್ಬಿಟ್ಟು ಓನರ್ ಹತ್ರ ಮಾತಾಡ್ಕೊಂಡು ತಿನ್ಕೊಂಡು ತಿಳಿಸ್ತೀನಿ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸುತ್ತಮುತ್ತ ಬಂದರೆ ಒಂದು ವಿಸಿಟ್ ಹಾಕ್ಬೋದು. ಮಧ್ಯಾಹ್ನದಿಂದ ರಾತ್ರಿವರೆಗೂ ಸಿಗುತ್ತೆ. ಆಮೇಲೆ ಇಲ್ಲಿ ವೈಟ್ ಪಲಾವ್ ಸಿಗುತ್ತಂತೆ. ಇಡೀ ಹೆಗ್ನಳ್ಳಿಗೆ ವೈಟ್ ಪಲಾವ್ ಇಲ್ಲೊಂದೇ ಸಿಗೋದು, ಇದೊಂದೇ ಕಡೆ ಸಿಗೋದು. ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಹೋಗ್ಬಿಟ್ಟು ಬ್ಯಾಟಿಂಗ್ ಮಾಡ್ಕೊಬರೋಣ ಬನ್ನಿ. ಗೋದ್ಲಕ್ಕಿ
ಈ ಥರ ಸರ್ ಸ್ಮಾಲ್ 30, ಅದು 40, ಅದು 50, ಇದು 60, 70 ರೂಪಾಯಿ ಕುಷ್ಕ.
ಇದೆಷ್ಟಿದು? ಹ್ಞೂ ಹ್ಞೂ 60, 70 ರೂಪಾಯಿ ಫುಲ್ಲು.
ಹಾಂ, ಫುಲ್ 70.
ಇದು ಬೇರೆ. ಓಕೆ, ಬೆಳ್ಳುಳ್ಳಿ Kabab.
ಬೆಳ್ಳುಳ್ಳಿ Kabab.
ಇಷ್ಟ ಕಾಂಬೋದು, ಬಿರಿಯಾನಿ ಕಾಂಬೋದು.
ಹಾಂ,
ಅಲ್ಲ ಅವರು
VM Kabab Karbar ಅಂದ್ಬಿಟ್ಟು ಆಪೋಸಿಟ್ ಮೋಹನ್ ಥಿಯೇಟರ್ ಎದುರುಗಡೆ ಇರೋದು, ಹೆಗ್ನಳ್ಳಿ ಕ್ರಾಸು, ಸುಂಕದಕಟ್ಟೆ ನಿಯರ್.
ಏನೇನು ಸಿಗುತ್ತೆ ಇಲ್ಲಿ?
ಇಲ್ಲಿ sir white chicken pulao famous, ಮತ್ತು ಬೆಳ್ಳುಳ್ಳಿ chicken kabab ಅಂತ ಮಾಡ್ತೀವಿ, ಅದು ಫುಲ್ ಫೇಮಸ್ಸು. ಲಾಲಿಪಾಪ್ ಸಿಗುತ್ತೆ, ತೀತರ್ ಸಿಗುತ್ತೆ, ಫಿಶ್ Kabab ಸಿಗುತ್ತೆ, ಪ್ರಾನ್ಸ್ Kabab ಸಿಗುತ್ತೆ, ಮತ್ತು ಲಿವರ್ Kabab ಸಿಗುತ್ತೆ, ಚಿಕನ್ ಚಾಪ್ಸು ಮತ್ತು ಬೆಳ್ಳುಳ್ಳಿ ಕಬಾಬು, chicken kabab. ಬರೀ ಚಿಕನ್ ವೆರೈಟಿ ಜಾಸ್ತಿ.
ಓಕೆ, ಚಿಕನ್ ವೆರೈಟಿನೇ, ಮಟನ್ ಎಲ್ಲ ಏನಿಲ್ಲ.
ಹಾಂ, ಚಿಕನ್ ವೆರೈಟಿನೇ, ಮಟನ್ ಐಟಮ್ ಏನು ಮಾಡಲ್ಲ. ಸಂಡೇ ಮಾತ್ರ ಕಾಲು ಸೂಪು ಇಡ್ಲಿ ಮಾಡ್ಕೊತೀವಿ.
ಓಕೆ, ಟೈಮಿಂಗ್ಸ್ ಎಲ್ಲ ಏನಿದೆ?
ಹಾಂ, ಟೈಮಿಂಗ್ಸು ಬೆಳಿಗ್ಗೆ 11 ಗಂಟೆಯಿಂದ ನೈಟ್ 11 ಗಂಟೆವರೆಗೆ.
ಹ್ಞೂ. ಸೊ ಇದೆಲ್ಲ ಏನು ರೇಟಲ್ಲಿ ಕೊಡ್ತಿದ್ದೀರಾ ಸರ್?
ನೈಟ್ 11 ಗಂಟೆವರೆಗೆ ಇರುತ್ತೆ. Kabab ಬಂದು 100 ಗ್ರಾಮ್ ಎಲ್ಲ 50 ರುಪೀಸ್ ಸರ್, chicken ಕಬಾಬು. ಮತ್ತು ಇದು ಪ್ರಾನ್ಸ್ ಬಂದು 150, ಫಿಶ್ ಬಂದು 60 ರುಪೀಸ್ ಚಾರ್ಜ್ ಮಾಡ್ತೀವಿ. ಟೀತರ್ ಬಂದು 130 ರುಪೀಸ್ ತೊಗೊಳ್ತೀವಿ ಒಂದು ಪೀಸ್ಗೆ. ಹೋಲ್ ಬರ್ಡ್ಗೆ ಇಲ್ಲಿದೆ, ಹೋಲ್ ಬರ್ಡ್ಗೆ 130 ರುಪೀಸ್ ಚಾರ್ಜ್ ಮಾಡ್ತೀವಿ.
ಟೀಚರ್ ಯಾವಾಗೂ ಸಿಗುತ್ತಾ?
ಹಾಂ, ಟೀತರ್ ರೆಗ್ಯುಲರ್ ಆಗಿರುತ್ತೆ.
ಇದೇನಿದು?
ಇದು ಬಂದು ಇದು ವೈಟ್ ಪಲಾವ್ ಸರ್. ಇದು ಬಂದು ಸ್ಮಾಲ್ ಕ್ವಾಂಟಿಟಿ ಅಂತ ಹೇಳಿ ಇದು 70 ರುಪೀಸು, 3 ಪೀಸ್ ಬರುತ್ತೆ.
ಹಾಂ, ಓಕೆ, ಹಾಂ, ಓಕೆ.
ಇದು ಮೀಡಿಯಮ್ ಕ್ವಾಂಟಿಟಿ 4 ಪೀಸ್ ಬರುತ್ತೆ, 90 ರುಪೀಸ್ ಚಾರ್ಜ್ ಮಾಡ್ತೀವಿ. ಇದು ಬಂದು 120 ರುಪೀಸು, 5 ಪೀಸ್ ಬರುತ್ತೆ. ರೈಸ್ ಎಲ್ಲ ಹೆವಿನೇ ಇರುತ್ತೆ. ಕಸ್ಟಮರು ಫುಲ್ಲು ಹಾಂ, ಅವ್ರಿಗೆ ಹೆಂಗೆ ಯಾವ ಥರ ಆ ಥರ.
ಕಮ್ಮಿ ಬೇಕಾದ್ರವ್ರು ಕಮ್ಮಿ ತೊಗೋಬೋದು, ಜಾಸ್ತಿ ಬೇಕಾಗಿರೋ ಜಾಸ್ತಿ ತೊಗೋಬೋದು.
ಈಗ ಕೆಲವರು ಡಯಟ್ ಮಾಡೋರು ಇರ್ತಾರೆ, ಕಡಿಮೆ ತಿನ್ನೋರು ಇರ್ತಾರೆ, ಮಕ್ಕಳು ಎಲ್ಲ ಬಂದಾಗೆಲ್ಲ ಅವ್ರಿಗೆ ಇಷ್ಟ ಬಂದಿದ್ದ ಕ್ವಾಂಟಿಟಿ ಸೆಲೆಕ್ಟ್ ಮಾಡ್ಕೊಂಡು ಫುಡ್ ಎಲ್ಲ ಏನು ವೇಸ್ಟ್ ಆಗಲ್ಲ. Kabab ಎಲ್ಲ ನಾವೇ ಓನ್ ಮಸಾಲೆ ಸರ್, ರೆಡಿಮೇಡ್ ಏನಿಲ್ಲ, ನಮ್ಮದೇ ಓನ್ ಮಸಾಲೆ. ಕಲರೆಲ್ಲ ಏನು ಹಾಕಲ್ಲ, ಕಲರ್ ಏನು ಹಾಕಲ್ಲ. ಇವು ಮಸಾಲೆಗೆಲ್ಲ ಯೂಸ್ ಮಾಡೋದು ಟಾಟಾ ಸಾಲ್ಟಿ ಕಬಾಬ್ಗೆಲ್ಲ ಹಾಕೋದು ನಾವು ಎಲ್ಲ ಫುಲ್ ಫುಡ್ಗೆಲ್ಲ ಟಾಟಾ ಸಾಲ್ಟು. Kabab ಎಲ್ಲ ಫ್ರೈ ಮಾಡೋಕ್ಕೆಲ್ಲ ಫ್ರೀಡಮ್ ಆಯಿಲೇ ಯೂಸ್ ಮಾಡೋದು.
ಅಲ್ಲಿ ಫ್ರೀಡಮ್ ಆಯಿಲ್ ಯೂಸ್ ಮಾಡೋದು ರೆಗ್ಯುಲರಾಗಿ. ಇಲ್ಲಿ ಬರೋ ಕಸ್ಟಮರ್ಗೆಲ್ಲ ಆಲ್ಮೋಸ್ಟ್ ಗೊತ್ತು. ಅದು ಸಿಕ್ಕಿಲ್ಲ ಅಂದರೆ ಸನ್ಪ್ಯೂರು ರೆಗ್ಯುಲರ್ ನಮ್ಮ ಫ್ರೀಡಮ್ ಆಯಿಲೇ ನಾವು ರೆಗ್ಯುಲರ್ ಯೂಸ್ ಮಾಡೋದು.
ಓಕೆ, ಹಾಂ,
120 ರುಪೀಸ್ ಚಾರ್ಜ್ ಮಾಡ್ತೀವಿ ಕಾಂಬೋಗೆ. ಅದರಲ್ಲಿ ಬಂದು ಒಂದು ಪೂರಿ ಬರುತ್ತೆ, ಮತ್ತು ಚಿಕನ್ ಮಸಾಲ 2 ಪೀಸ್ ಬರುತ್ತೆ ಪೂರಿಗೆ. ಅದಾದಮೇಲೆ ಒಂದು ವೈಟ್ ಪಲಾವ್ ಬರುತ್ತೆ, ಮತ್ತು ಅದಕ್ಕೆ 2 ಪೀಸ್ ಕಬಾಬು, ಮತ್ತು ಒಂದು ಎಗ್ ಬರುತ್ತೆ, ಒಂದು 1 ಲೀಟ್ರ್ ವಾಟ್ರ್ ಬರುತ್ತೆ, ಒಂದು ವಾಟರ್ ಬಾಟ್ಲ್ ಬರುತ್ತೆ.
ಓಕೆ, ಎಲ್ಲ ಬೇಕು ಅಂದವರು ತಗೋಬೋದು.
ಹಾಂ, ವಾಟರ್ ಬಾಟ್ಲು ಬರುತ್ತೆ. ಒಂದು ಎಲ್ಲ ಬೇಕಂದವರು ಅದೆಲ್ಲನೂ ಅದರಲ್ಲಿ ಬಂದ್ಬಿಡುತ್ತೆ. ಒಬ್ಬ ಕಸ್ಟಮರ್ ಊಟ ಮಾಡೋದು ಫುಲ್ ಸ್ಯಾಟಿಸ್ಫ್ಯಾಕ್ಟ್ ಆಗ್ತಾರೆ ಕಸ್ಟಮರ್ಗಳು, ಏನಿಲ್ಲ, ಆರಾಮಾಗಿ ಫುಲ್ಫಿಲ್ ಆಗುತ್ತೆ. ಅದ್ರ ಬಿರಿಯಾನಿ ಕಾಂಬೋ ಏನಾದರೂ ಬೇಕಂದ್ರೆ 30 ರುಪೀಸ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ, 150 ರುಪೀಸ್ ಚಾರ್ಜ್ ಮಾಡ್ತೀವಿ. 30 ರುಪೀಸ್ ಎಕ್ಸ್ಟ್ರಾ ಕುಷ್ಕ ಬದಲು ಬಿರಿಯಾನಿ ಬರುತ್ತೆ. Hegganahalli ಕ್ರಾಸ್ ಅಂದರೆ ಕಬಾಬ್ಗೆ ಫೇಮಸ್, ಎಲ್ಲ ಕಡೆ Kabab ಸಿಕ್ಕೇ ಸಿಗುತ್ತೆ, ಇಲ್ಲೆಲ್ಲ ಫೇಮಸ್ ಇದೆ ಫುಲ್ಲು. ನಾವು ಇಲ್ಲಿ ಬಂದರೆ ಬೆಳ್ಳುಳ್ಳಿ Kabab ಫೇಮಸ್. ಇಲ್ಲಿ Hegganahalli ಕ್ರಾಸ್ ಕಡೆ ಬರೋ ಕಸ್ಟಮರ್ಗಳು ಯಾರಾದರೂ ಈ ಕಡೆ ಬಂದರೆ ಮೋಹನ್ ಥಿಯೇಟ್ರ್ ಆಪೋಸಿಟ್ ಎದುರುಗಡೆ VM Kabab ಅಂತ ಐತೆ. ಇಲ್ಲಿ ವೈಟ್ ಪಲಾವ್ ಫೇಮಸ್ಸು, ಮತ್ತು ಕಾಂಬೋನು ಸಿಗುತ್ತೆ. ಬೆಳ್ಳುಳ್ಳಿ chicken kabab ಮಸ್ಟ್ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಮೇನ್ ಇಲ್ಲಿ ಕಬಾಬಿನೇ ಗುರು. ಕಬಾಬಲ್ಲಿ ಅದರಲ್ಲೂ ಬೆಳ್ಳುಳ್ಳಿ Kabab ಅಂತೂ ಇಂಪಾರ್ಟೆಂಟು, ಸಿಕ್ಕಾಪಟ್ಟೆ ಮೂಮೆಂಟು. ಬೆಳ್ಳುಳ್ಳಿ ಕಬಾಬು ಜೊತೆಗೆ ಈ ಪಲಾವ್, ವೈಟ್ ಪಲಾವ್, ಚಿಕನ್ ಪಲಾವು ಮೈಲ್ಡಾಗಿರೋ ಫ್ಲೇವರ್ ಇರುತ್ತಂತೆ. ಮೊದಲು ಕಬಾಬ ಟ್ರೈ ಮಾಡೋಣ ನಾವು. ಇದು 200 ಗ್ರಾಮ್ ತೊಗೊಂಡಿದ್ದೀನಿ ನಾನು, 100 ಗ್ರಾಮು ಸಿಗುತ್ತೆ. 50 ರೂಪಾಯಿಂದ ಸ್ಟಾರ್ಟ್ ಆಗೋದು. ಇದು 200 ರೂಪಾಯಿ, 100 ರೂಪಾಯಿ ಜ್ಯೂಸಿ ಕಬಾಬು. ಆಮೇಲೆ ಇವ್ರು ಹೇಳಿದ್ರು ಟೆಂಡರ್ ಚಿಕನ್ ಅಂತ ಗುರು, ಚಿಕನ್ ಯೂಸ್ ಮಾಡೋದು ಇವರು, ನಾರ್ಮಲ್ ಕೋಳಿ ಯೂಸ್ ಮಾಡಲ್ವಂತೆ. ಹೆಂಗಿದೆ ನೋಡಿ, ಕಚ್ಚಿದ್ರೆ ಗೊತ್ತಾಗುತ್ತೆ ಇದು ಹಣೆ ಮರ. ನಿಮಗೆ ಜ್ಯೂಸಿಯಾಗಿರುತ್ತೆ ಟೆಂಡರ್ ಚಿಕನ್ನು, ಮತ್ತು ನಾರು ನಾರು ಇರೋಲ್ಲ ಕಚ್ಚಿದಾಗ. ಆಹಾ, ಪನ್ನೀರ್ ಕಟ್ಟಾಗ್ದಂಗೆ ಕಟ್ಟಾಗಬೇಕು, ಅವಾಗೇ ಅದು ಜ್ಯೂಸಿಯಾಗಿರುತ್ತೆ ಅಂತ ಅರ್ಥ. ಚೆನ್ನಾಗಿದೆ. ಕಬಾಬ್ ಸಖತ್ ಫ್ಲೇವರ್ ಇದೆ. ನಿಜವಾಗ್ಲೂ ಚಟ್ನಿ ಎಲ್ಲ ಹಚ್ಕೋಬೇಕಂತ ಅನಿಸ್ತೇ ಇಲ್ಲ. ಒಂದು ಸ್ವಲ್ಪ ನಿಂಬೆಹಣ್ಣು ಇಟ್ಕೊಂಡ್ಬಿಟ್ರೆ ಮಾತ್ರ ಇನ್ನೂ ನೆಕ್ಸ್ಟ್ ಲೆವೆಲ್ ಇರುತ್ತೆ ಗುರು. ನಿಂಬೆಹಣ್ಣು ಜೊತೆ ತಿನ್ಬಿಟ್ರೆ ಮಾತ್ರ. ತೋರಿಸ್ತೀನಿ ನೋಡಿ, ಇವ್ರದ್ದು ಟೆಂಡರ್ ಚಿಕನ್ ಅಂದರೆ ಈ ಕಚ್ಚಿದ್ರೆ ನಾರು ಬರಬಾರ್ದು. ಕಚ್ಚಿ ನೋಡಿ, ಹೆಂಗಿದೆ ನೋಡಿ, ಜ್ಯೂಸಿ ಆಗಿದೆ, ಸಖತ್ತಾಗಿದೆ ಗುರು, ರುಚಿ ರುಚಿಯಾಗಿದೆ. ಜಾಸ್ತಿ ಸ್ಪೈಸಿ ಇಲ್ಲ, ಮಕ್ಕಳು ಮರಿ ಎಲ್ಲ ತಿನ್ಬೋದು. ಮತ್ತು ಆ ಒಂದು ಫ್ಲೇವರ್ ಏನಿದೆ ಅಲ್ಲ ಕಬಾಬ್ದು ಫ್ಲೇವರು ಸಖತ್ ಸಿಗುತ್ತೆ, ಚೆನ್ನಾಗಿ ಸಿಗುತ್ತೆ ತಿನ್ಬೇಕಂದ್ರೆ. ಆಹಾ, ಪುದೀನ ಚಟ್ನಿ ಸ್ವಲ್ಪ ಸ್ಪೈಸಿ, ಜಾಸ್ತಿ ಪುದೀನ ಟೇಸ್ಟು. ಆಹಾ, ನಾರ್ಮಲ್ Kabab ತಿನ್ಬಲ್ಲ, ರುಚಿ ಜಾಸ್ತಿನೇ ಇದು. ಅದು ಬಿಟ್ಟರೆ ಇಲ್ಲಿ ನಿಮಗೆ ಇದು ಸಿಗುತ್ತೆ ನೋಡಿ, ಬೆಳ್ಳುಳ್ಳಿ ಕಬಾಬು. ಮಸಾಲೆ ಎಲ್ಲ ಮೇಲ್ಗಡೆ ತರ್ತರಿಯಾಗಿದೆ, ಆಮೇಲೆ ಗರ್ಗರಿಯಾಗಿದೆ. ತೆಗೆದ್ರೆ ಪೀಸ್ನ ಜ್ಯೂಸಿ ಆಗಿದೆ. ಸೇಮ್ ಪೀಸೇ, ಬೇರೆ ಮಸಾಲೆ. ಹೆಂಗಿದೆ ಹೆಂಗಿರುತ್ತೆ ನೋಡ್ಬಿಡೋಣ ಟೇಸ್ಟು.
ಇದು ಮೈಲ್ಡ್ ಆಗಿದೆ. ಆಮೇಲೆ ಮಸಾಲೆ ಎಲ್ಲ ಮೇಲ್ಗಡೆ ತರ್ತರಿಯಾಗಿ ಸಿಗ್ತಿರುತ್ತೆ ತಿಂತಾ ತಿಂತಾ. ಈ ಕರಿಬೇವು ಬೆಳ್ಳುಳ್ಳಿ ಎಲ್ಲನೂ ಚೆನ್ನಾಗಿ ಅರ್ದಿ ರುಬ್ಬಿ ಅದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟಿರ್ತಾರೆ. ಮೇಲ್ಗಡೆ ಸ್ವಲ್ಪ ಫ್ರೈ ಆಗಿರೋದು ಆ ಕರಿಬೇವು ಬೆಳ್ಳುಳ್ಳಿದು ಟೇಸ್ಟು, ಜೊತೆಗೆ ಒಳಗಡೆ ಆ ರಾ ಟೇಸ್ಟ್ ಏನಿದೆಯಲ್ಲ ಬೆಳ್ಳುಳ್ಳಿದು ಮತ್ತು ಕರಿಬೇವುದು ಜಾಸ್ತಿ ಸಿಗುತ್ತೆ. ಚಿಕನ್ ಒಳಗಡೆ ಆ ಜ್ಯೂಸಿನ ಹಂಗೆ ಇದೆ, ಸುಟ್ಟೋಗಿಲ್ಲ. ಇದು ಕೆಲವೊಬ್ಬರಿಗೆ ಜಾಸ್ತಿ ಸುಟ್ಟೋಗಿರಬೇಕು, ಅದು ತಿಂತಿರೋ ಗರ್ಗರಿ ಆಗಿರ್ಬೇಕು, ಒಳಗಡೆನೂ ಅಷ್ಟೇ ಹೊರಗಡೆನೂ ಅಷ್ಟೇ. ಬಟ್ Kabab ಅಂದರೆ ನಾರ್ಮಲಾಗಿ ಹೊರಗಡೆ ಗರ್ಗರಿ ಆಗಿರಬೇಕು, ಒಳಗಡೆ ನೀಟಾಗಿ ಬೆಂದಿರಬೇಕು, ಜ್ಯೂಸಿ ಆಗಿರಬೇಕು. ತಿಂತಾ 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 ಜ್ಯೂಸಿನೆಸ್ಸು ನಿಮ್ಗೆ ಸಿಗಬೇಕು. ಚೆನ್ನಾಗಿದೆ. ಬೆಳ್ಳುಳ್ಳಿ ಕಬಾಬು ಮೈಲ್ಡ್ ಫ್ಲೇವರು, ಇದು ಸ್ವಲ್ಪ ಖಾರ ಖಾರವಾಗಿ ರುಚಿ ರುಚಿಯಾಗಿ, ಜಾಸ್ತಿ ರುಚಿ ರುಚಿಯಾಗಿದೆ. ಇದು ಮೈಲ್ಡ್ ಫ್ಲೇವರಾಗಿ ಚೆನ್ನಾಗಿದೆ. ಟೀತರ್ ಕೂಡ ಸಿಗುತ್ತೆ ಗುರು. ಟೀತರು ಸ್ಕಿನ್ ಔಟು, ಇದ್ರ ಮಾಂಸನೇ ಇರಲ್ಲ, ಅದರಲ್ಲಿ ಇವ್ರು ಸ್ಕಿನ್ ಔಟ್ ಬೇರೆ ಮಾಡಿದರೆ. ಇವೆಲ್ಲ ಫಾರಮ್ ಟೀತವು, ಅಂದರೆ ಇದಕ್ಕೆ ಅಂತ ಬೆಳೆಸಿರ್ತಾರೆ ಗುರು. ಇದ್ರ ಮಾಂಸ ಇದೆ ಗುರು ಈ ಟೀತರಲ್ಲಿ. ಆ್ಯಕ್ಚುಲಿ ಮಾಂಸ ಕೆಲವೊಂದು ಕಡೆ ಇರೋದಿಲ್ಲ ಟೀತರಲ್ಲಿ. ಇದರಲ್ಲಿ ಮಜವಾಗಿದೆ ಮಾಂಸ, ಸಿ ಚೆನ್ನಾಗಿದೆ. ಸ್ವಲ್ಪ ಮಾಂಸ ಭರಿತವಾಗಿರೋ ಟೀತರ್ ಇದು. ಎಳೆ ಕೋಳಿ ತಿನ್ನೋ ಥರ ಅನಿಸ್ಬೇಕು ತಿಂತಿದ್ರೆ. ಇದ್ರದ್ದೇ ರುಚಿ ಬೇರೆ, ಕೋಳಿ ಮಾಂಸ ಥರ ಅಲ್ವೇ ಅಲ್ಲ ಇದು. ಮಾಂಸ ಸ್ವಲ್ಪ ಸ್ವಲ್ಪ ಹಾರ್ಡ್ ಇರುತ್ತೆ. ಒಂದು ಸೇಮ್ Kabab ಮಸಾಲ ಯೂಸ್ ಮಾಡಿರ್ತಾರೆ. ಮಾಂಸ ಚೆನ್ನಾಗೇ ಇದೆ ಇದರಲ್ಲಿ, ಪರವಾಗಿಲ್ಲ, ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ಸ್ವಲ್ಪ ಮಾಂಸ ಹಾರ್ಡ್ ಅಷ್ಟೇ, ಬಿಟ್ಟರೆ ಸಕ್ಕತ್ತಾಗಿದೆ. ಸೊ ವೈಟ್ ಪಲಾವು ಇಲ್ಲಿ ಸಿಕ್ಕಾಪಟ್ಟೆ ಮೂವ್ಮೆಂಟ್ ಆಗುತ್ತಂತೆ. ದಿನ ಜಾಸ್ತಿ ಹೋಗೋದು ಮೂವ್ಮೆಂಟ್ ಆಗೋದು ಇದು ವೈಟ್ ಪಲಾವೇನೆ. ಪಳಪಳ ಅಂತ ಹೊಳಿತಿದ್ದು ರೈಸು. ಹಂಗಿದೆ ಈ ಮೈಸೂರು ಸ್ಟೈಲು. ಈ ಪೆಪ್ಪರೆಲ್ಲ ಯೂಸ್ ಮಾಡಿರ್ತಾರೆ. ಪೆಪ್ಪರ್ದು ಸ್ವಲ್ಪ ನಾಲ್ಗೆನಲ್ಲಿ ಚುರಿ ಚುರಿ ಅನ್ನತ್ತೆ, ಪೆಪ್ಪರ್ ಸ್ವಲ್ಪ ಒಂದು ಸ್ಪೈಸಿನೆಸ್ಸು. ಸೊ ಇವರು ಗ್ರೀನ್ ಚಿಲ್ಲಿ ಎಲ್ಲ ಯೂಸ್ ಮಾಡಲ್ಲ ಅಂತ ಹೇಳಿದ್ರು, ಬಟ್ ಅದ್ರದ್ದು ಟೇಸ್ಟು ಕೂಡ ಸಿಗ್ತಿಲ್ಲ. ಬಟ್ ಪೆಪ್ಪರ್ದು ಸ್ವಲ್ಪ ಟೇಸ್ಟ್ ಜೊತೆ ಆ ಫ್ಲೇವರು ಸಕ್ಕತ್ತಾಗಿ ಸಿಗುತ್ತೆ. ಏನೇನು ಯೂಸ್ ಮಾಡಿರೋ ಸ್ಪೈಸಸ್ ಎಲ್ಲ ಮೈಲ್ಡಾಗಿರೋ ಸ್ಪೈಸಸ್ಸು ಬಾಯಿಗೆ ರುಚಿ ಕೊಡುತ್ತೆ, ಹಿತವಾಗಿದೆ. ಅವ್ರು ಹೇಳೋದು ನಿಜ. ಆ್ಯಕ್ಚುಲಿ ಕೇಳ್ಬೇಕಾದ್ರೆ ಹೇಳ್ತಿದ್ರು ಗುರು, ಒಂದು ಬಿರಿಯಾನಿ ತೊಗೊತಾರೆ ಚೆನ್ನಾಗಿದೆ ಅಂದ್ಬಿಟ್ಟು ಸಾಕಾಗಲ್ಲ ಅಂದ್ಬಿಟ್ಟು ಇನ್ನೊಂದು ಬಿರಿಯಾನಿ ತೊಗೊತಾರೆ, ಒಬ್ಬೊಬ್ಬರು ಎರಡೆರಡು ಬಿರಿಯಾನಿ ಹೊಡಿತಾರೆ ಅಂತ ಹೇಳಿದ್ರು. ಈ ಪೀಸ್ನ ಎತ್ಕೊಂಡ್ಬಿಡ್ತಾರಂತೆ ಅವ್ರು ದಮ್ಮಕ್ಕ ಮುಂಚೆ. ಚೆನ್ನಾಗಿದೆ. ನಾರ್ಮಲಾಗಿ ಚಿಕನ್ ಪೀಸ್ಗಳು ಡ್ರೈ ಆಗೋಗ್ತವೆ ಎತ್ಕೊಂಡ್ಬಿಟ್ರೆ, ಬಟ್ ಇಲ್ಲಿ ಡ್ರೈ ಅಂತ ಅನ್ಸೋಲ್ಲ. ಯಾಕೆ ಹೇಳಿ? ಟೆಂಡರ್ ಚಿಕನ್ ಯೂಸ್ ಮಾಡಿರ್ತಾರೆ ಅದಕ್ಕೆ.
ವೈಟ್ ಪಲಾವ್ ಚೆನ್ನಾಗಿದೆ. ನೀವು 3 ಕ್ವಾಂಟಿಟಿ ತೊಗೋಬೋದು ಬಿರಿಯಾನಿನ. ವೈಟ್ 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 ಪಲಾವ್ನ 3 ಕ್ವಾಂಟಿಟಿ, 70, 90, 120 ರೂಪಾಯಿ. ಕಮ್ಮಿ ಬೇಕಂದ್ರೆ ಕಮ್ಮಿ. ಇದು ನಾವು ತೊಗೊಂಡ್ರು 90 ರೂಪಾಯಿದು. ಇನ್ನೊಂದು ಬರುತ್ತೆ 120 ರೂಪಾಯಿ, ಅದು ಜಾಸ್ತಿ ಬರುತ್ತಂತೆ. ನನ್ನ ಪ್ರಕಾರ 90 ರೂಪಾಯಿದು ಒಬ್ರಿಗೆ ಎನಫು, ಸಾಕಾಗುತ್ತೆ. 100 ಗ್ರಾಮ್ Kabab ತೊಗೊಂಡು ಒಂದು ಬಿರಿಯಾನಿ ತೊಗೊಂಡ್ರೆ ಸಾಕು. ಒಂದು ಕಾಂಬೋ ಸಿಗುತ್ತೆ ಇಲ್ಲಿ, 120 ರೂಪಾಯಿ ಕಾಂಬೋ. ಪೂರಿ ಕೊಡ್ತಾರೆ, ಚಿಕನ್ ಮಸಾಲದ ಒಂದು 2 ಪೀಸು, ಕಬಾಬು 2 ಪೀಸು. ಮಾಮೂಲಿ 70 ರೂಪಾಯಿನ ಬಿರಿಯಾನಿ ಇದು. ಒಂದು ಮೊಟ್ಟೆ, ಇದು 120 ರೂಪಾಯಿ, ತಿನ್ಕೊಂಡು ಹೋಗ್ಬೋದು. ಸೊ ನೀವು ಕೂಡ ಹೆಗ್ನಳ್ಳಿ ಕ್ರಾಸ್, ಹೆಗ್ನಳ್ಳಿ ಕಡೆ ಬಂದರೆ ಸುತ್ತಮುತ್ತ ಮೋಹನ್ ಥಿಯೇಟ್ರ್ ಆಪೋಸಿಟಲ್ಲಿ ಇರೋವಂಥದ್ದು VM Kabab Karbar, VM Kabab Karbar ಅಂತ ಹೇಳ್ಬಿಟ್ಟು ಇಲ್ಲಿ ಬಿರಿಯಾನಿ ಸಿಗುತ್ತೆ. ವೆರೈಟಿ ವೆರೈಟಿ ಕಬಾಬ್ಗಳು ಸಿಗ್ತವೆ, ಲಾಲಿಪಾಪ್ ಸಿಗುತ್ತೆ, ಇನ್ನು ಲಿವರ್ Kabab ಸಿಗುತ್ತೆ. ಲಿವರಲ್ಲಿ Kabab ಮಾಡ್ತಾರಂತೆ ಗುರು, ಚಿಕನ್ ಲಿವರು. ಟ್ರೈ ಮಾಡ್ಬೋದು ಬಂದರೆ, ಸುತ್ತಮುತ್ತ ಬಂದರೆ ಬನ್ನಿ, ಟ್ರೈ ಮಾಡಿ, ಎಂಜಾಯ್ ಮಾಡಿ.